ಇಂತು ದೂರಗೊಳಿಸಿ ಅಜ್ಞಾನ, ಅಧರ್ಮ, ಅನ್ಯಾಯ, ಅತ್ಯಾಚಾರ ಮತ್ತಾಹಿಂಸ ಕೃತ್ಯಗಳನ್ನು ನೆಲೆಗೊಳಿಸಿ ಸತ್ಯ, ಧರ್ಮ, ನ್ಯಾಯ, ನೀತಿ, ಅಹಿಂಸೆ, ಸದಾಚಾರಗಳನ್ನು ಸಂಚರಿಸಿತ ಮಹಾವೀರ ಸ್ವಾಮಿಯ ಸಮವಸರಣವು ಆ ಕುರು ಕುರುಹಾಟ ಗುರ್ಜರ ಮಾಳವ ಚೋಳವಿತ್ಯಾದಿ ದೇಶಗಳಲ್ಲಿ ವರ್ಷಿಸುತ್ತ ನಿರಂತರದಿ ಅಪ್ರತಿಮ ಧರ್ಮಾಮೃತದರೆಯನು ಅಂತೆ ಕರೆಯುತ್ತ ದಿವ್ಯ ಬೋಧನಾ ಸುದೆಯನು ಸಂಚರಿಸುತ್ತಲಿಂತು ಮಹಾವೀರ ತೀರ್ಥಂಕರಣ ಸಮವಸರಣವು ಸಮೀಪಿಸಿತ ರಾಜಗೃಹವನು ತೆರೆವಂತೆ ಸೂರ್ಯೋದಯಕೋ ಮೊದಲು ಪ್ರಭಾತನಯನವೋ ನಲಿವಂತೆ ಮಳೆ ಬರುವ ಮುನ್ನ ನವಿಲು ಬೀಸಿತಾ ಸುಮಗಾಳಿ ಅರಳಿತಾ ನಿಸರ್ಗ ಸಿರಿ ರಾಜಗೃಹದಲ್ಲಿ ಸೂಚಿಸುವ ತೆರೆದಲಾ ಕೇವಲಿಯ ಶುಭಾಗಮನವನು ವಿಸ್ಮಯಗೊಳ್ಳುತ್ತಿರಲಾ ಪರಿವರ್ತನೆಗೆ ಆ ಮಗಧಾಪತಿ ಶ್ರೇಣಿಕನು ಬಂದರರುಹಿದವಗೆ ಭಟರು ಭಿನ್ನೈಸಿಹನೆಂದು ರಾಜಗೃಹಕ್ಕೆ ಮಹಾವೀರ ಜಿನೇಂದ್ರನು. ಮಹಾವೀರರ ತೀರ್ಥ ಪಸರಿಸ್ತಾ ಇದ್ದೆ. ದೂರ ಜನರ ಅಜ್ಞಾನ, ಅಧರ್ಮ, ಅತ್ಯಾಚಾರ, ಹಿಂಸಾಚಾರಗಳೆಲ್ಲವೂ ಕೂಡ ಹೋಗಿ ಸತ್ಯ, ಧರ್ಮ, ನ್ಯಾಯ, ನೀತಿ, ಅಹಿಂಸೆ, ಸದಾಚಾರಗಳನ್ನು ಬೋಧಿಸಿ ಮಹಾವೀರ ಸ್ವಾಮಿಯ ಸಮವಸರಣವು ಕುರುಜಾಂಗಾಣ, ಕರಹಾಟ, ಗುರ್ಜರ, ಮಾಳವ, ಚೋಳವಿತ್ಯ, ಚೋಳ ಅಂದರೆ ತಮಿಳುನಾಡು ಇತ್ಯಾದಿಗಳಲ್ಲಿ ವರ್ಷಿಸುತ್ತಾ ನಿರಂತರದಲ್ಲಿ ಅಪ್ರತಿಮ ಧರ್ಮಾಮೃತದ ಬೋಧೆಯನ್ನು ಸುರಿಸ್ತಾ ಇದ್ದಾರೆ. ಹೀಗೆ ಮಹಾವೀರ ತೀರ್ಥಂಕರನ ಸಮವಸರಣ ರಾಜಗೃಹಕ್ಕೆ ಬರುತ್ತಂತೆ. ಆ ಸೂರ್ಯೋದಯಕ್ಕೂ ಮೊದಲೇ ಪ್ರಭಾತ ನಯನ ನೆನೆಯುವಂತೆ ಹೇಗೆ ಆ ಮಳೆ ಬರುವ ಮುನ್ನ ನವಿಲು ತನ್ನ ಗರಿ ತೆಗೆದುಕೊಳ್ತದಲ್ಲ, ಹಾಗೆ ಸುಮಗಾಳಿ ಆ ರಾಜಗೃಹದಲ್ಲಿ ಇದೆ. ಆ ಕೇವಲಿಯ ಶುಭಾಗಮನವನ್ನು ಅದು ನಿರೀಕ್ಷೆ ಮಾಡ್ತಾ ಇದೆ. ಹೀಗೆ ವಿಸ್ಮಯಗೊಳ್ಳುತ್ತಿರುವ ಆ ಪರಿವರ್ತನೆಗೆ ಆ ಮಗಧದ ಅರಸ ಶ್ರೇಣಿಕ ಬಂದು ಆ ಶ್ರೇಣಿಕನಿಗೆ ಬಂದು ಭಟರು ಹೇಳ್ತಾರಂತೆ, ಮಹಾವೀರ ಜಿನೇಂದ್ರರು ಆಗಮಿಸಿದ್ದಾರೆ, ಅವರ ಸಮವಸರಣ ಬಂದಿದೆ ಎಂದು. ಅಬ್ಬಾ, ಎಂತಹ ಮನೋಜ್ಞವಾದ ವರ್ಣನೆ ಬರುತ್ತಿದೆ.